ಓ
ಏನದು
ಮೀನು. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮೀನು ಹಿಡಿಯೋಕ್ಕೆ ಅಂತ ಹೋಗ್ತಾ ಇದೀವಿ. ನೋಡಿ, ಇದು ನಮ್ಮ ಟೀಮ್. ಪುಣ್ಯಣ್ಣ, ಸುದರ್ಶನ್ ಅವರು, ಸುನೀಲಣ್ಣ, ಆಕಾಶ್ ಮತ್ತು ಧನಂಜಯ ಅವರು ಇದ್ದಾರೆ. ಇವತ್ತು ಮೀನು ಹಿಡಿಯೋಕೆ ಹೋಗ್ತಾ ಇದೀವಿ. ಬನ್ನಿ, ಇವತ್ತೊಂದು ಒಂದು ಐದು ಕೆ ಜಿ ಮೀನಾದರೂ ಹಿಡಿಯೋಣ, ಏನಂತೀರಾ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಈಗ ನಾವು ಹೊರಡ್ತಾ ಇದೀವಿ. ಹಾಂ, ಅವ್ರಿಗೇನೇ ಅವ್ರಿಗೆ ನೋಡಿ ಗಾಯ್ಸ್, ಈಗ ನಾವು ಗಾಳ ತಗೊಂಡ್ವಿ. ಇನ್ನು ಊಟ ತಿಂಡಿ ಏನಾದರೂ ಮಧ್ಯಾಹ್ನಕ್ಕೆ ಬೇಕಲ್ಲ ಅಂತ ಹೇಳ್ಕೊಂಡು ನಾವಿಲ್ಲಿ ಬೇಕ್ರಿಲಿ ಪಪ್ಸು ಬನ್ ಗಿನ್ನೆಲ್ಲ ತಗೊಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಓಕೆ, ಅಲ್ಲಿ ಬನ್ ಗಿನ್ನೆಲ್ಲ ತಗೋತಾ ಇದ್ದಾರೆ ಆಕಾಶು, ಪುಣ್ಯಣ್ಣ ಮತ್ತು ಧನಂಜಯ ಅವರು. ಸೊ ಈಗ ನಾವು ಹತ್ತುತ್ತಾ ಇದ್ದೀವಿ. ಪೆಟ್ರೋಲ್ ಹಾಕೊಂಡು ಹೋಗೋಣ. ನಮ್ಮ ಪುಡೂಸ್ ಅವರು
ಇದ್ಯಾವ್ದೋ ಹೊಸ ಪ್ರತಿಭೆ
ಏನೋ ಮಾಡ್ತವ್ರೆ, ಸೀಸ ಸೀಸನ ಕಟ್ ಮಾಡ್ತವ್ರೆ. ಈಗ ನಾವು ಅಷ್ಟೇ, ನನ್ನ ಕೈಲಿ ಹಗ್ಗ ಗಿಗ್ಗ ಎಲ್ಲ ಇದೆ, ಅದನ್ನೀಗ ಇದು ಮಾಡಬೇಕು. ಆಕಾಶ್ ಅವ್ರು ನೋಡಿದ್ರೆ ಒಂದು ಎರೆಹುಳನ ಹಾಕಿದ್ರು, ಆ ಎರೆಹುಳನ ಒಂದು ಮೀನು ಬಂದ್ಬಿಟ್ಟು ತಿನ್ಕೊಂಡು ಹೋಗ್ಬಿಟ್ಟಿದೆ. ಕರೆಕ್ಟಾಗಿ ಹಾಕಿಲ್ಲ ಅವರು. ಸಾಕ್ತೇನೆ ಇಷ್ಟುದ್ದ ಬಾಟ್ಲಿಗೆ ಸುತ್ತೀನಿ ತಡ್ರಿ. ಮಾತಾಡ್ಕೋಬಾರ್ದಲ್ವಾ ಮೀನು ಬಬ್ಬೆ?
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಇದ್ಯಾವ್ದು ಎಷ್ಟೋ ಗ್ರಾಮದಲ್ಲಿ ನಡೆದಿರೋದು ಘಟನೆ.
ಹಾವು ಇದ್ದಿರ್ಬೇಕೇನ.
ಕಾಳಿಂಗವನಲ್ಲಿ
ಕಾಳಿಂಗ ಕಾಳಿಂಗ ಇದೆ ಅಲ್ಲಿ, ಕಾಳಿಂಗ.
ಕಾಳಿನ ಸರ್ಪ ಓಡಾಡ್ತೀವಿ ಅಂತ ಇಲ್ಲಿ. ಅವನು ಅಲ್ಲೂ ಮೀನು ಹಿಡಿತಾನೆ ಇದ್ದಾನ, ಅಲ್ಲೂ ಇದ್ದಾನಲ್ಲ ಅವನು, ಅಲ್ಲಿ ಇದ್ದಾನಲ್ವ ಅವನು. ಗುರುಗುತ್ತಿ ಅಂತ ನನ್ನ ಮಗ ಅಲ್ಲಿ ಅವನು ಇದ್ದಲ್ಲ ಅಲ್ಲಿ.
ಆ ಒಂದು, ಆ ಎರಡು, ಆ ಮೀನು ಹೋಯ್ತು.
ಏನೋ ಮಿಸ್ಟೇಕ್ ಆಗ್ತಿದೆ.
ಹೌದು, ವಿಡಿಯೋ ಮಾಡ್ಕೋಬೇಕಿತ್ತು. ಶೇ
ನಮ್ಮ ಇರೋ
ಹ್ಞೂ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ ಇದು, ಸಾವಿರಾರು ಜನ ನೋಡ್ತಾರೆ ನಿಮ್ಮನ್ನ.
ನೋಡ್ತಾ ನೋಡ್ತಾ
ತಲೆ ಬೇಕಾ ಹೊಟ್ಟೆ ಬೇಕಾ?
ಹಾಯ್ ಎಲ್ರಿಗೂ ನಮಸ್ಕಾರ. ನೋಡಿದ್ರ ಮೀನು ಹಿಡಿಯೋ ಲಾಗು. ಲಾಗಲ್ಲಿ ಒಂದು ಮೀನು ಸಿಕ್ಕಿಲ್ಲ, ಒಂದು ಮೀನು ಸಿಕ್ತು ಪಾಪ ಆಕಾಶ್ ಅವರಿಗೆ, ಅವರು ಬಿಟ್ಬಿಟ್ರು. ಅಕ್ಷು, ಏನು ಏನಕ್ಕೆ ಈ ಕಾರಣ ಈ ಥರ ಮೀ ಹಿಡ್ದಿರೋ ಮೀನ ಬಿಡೋ ಅಂತ ಕಾರಣ ಯಾರು?
ಪುಣ್ಯಾತ್ಮ ಪುಣ್ಯಾತ್ಮ.
ಅದರ ಹಿಂದಿರುವ ಮಹಾಪುರುಷರು ಯಾರು?
ಅವ್ರೆ
ಕರ್ಣಣ್ಣನ ಕರ್ಣಣ್ಣನ ದಾನಶೂರ ಕರ್ಣಣ್ಣನ.
ಅವ್ರ ಧನಂಜಯಣ್ಣ.
ನಾವು ಅಲ್ಲಿ ಹೋಗೋಣ.
ಯೂಟ್ಯೂಬ್ ಹಾಕ್ತೀಯಾ?
ನಿಜವಾಗ್ಲು ಅದಕ್ಕೆ ಮಾಡ್ತಾ ಇರೋದು. ಮೀನು ಹಿಡ್ದು ಹಿಡ್ದು ಮೀನಂತೂ ಸಿಕ್ಕಿಲ್ಲ, ಸ್ವಲ್ಪ ಹೊಟ್ಟೆಗಾದ್ರೂ ಹಾಕೊಳ್ಳೋಣ, ಏನಂತೀರಾ? ನೋಡಿ, ಇಲ್ಲಿ ಮಿಕ್ಸರ್ ಇದೆ, ಜಾಮ್ ಇದೆ, ಇಲ್ಲಿ ಬ್ರೆಡ್ ಇದೆ.
ಬೇಡ ಅಂತ ಏನಂತೀರ್ವಾ?
ಎಲ್ಲರೂ ಕೈ ತೊಳಿತಾ ಇದ್ದಾರೆ. ತೊಳಿಬೇಕು ತೊಳಿಬೇಕು, ಟೆನ್ ಟೈಮ್ಸ್ ಕೈ ತೊಳಿಬೇಕು. ಆಕಾಶ್ ಅವರು ಸ್ಲೋನಾ.
ಚಂಟಿ ನಿನ್ನ ಸಾಬೂನ್
ಬ್ರೆಡ್ ಇದೆ, ಜಾಮ್ ಇದೆ.
ಹಾಕೋ ಸ್ವಲ್ಪ ಹಂಗೆ ಗೊಮ್ಮಲೆ.
ನಿಧಾನ ತಿನ್ನಪ್ಪ ಆಯ್ತು. ಏನ್ ಲಿಂಕು?
ಹ್ಞೂ
ಪುನಃ ಹೋಗೋದೇ
ನಾಳೆ ಗೊತ್ತಾಗ, ನಾಳೆ ನಾಳೆ ನೋಡ್ಬೇಕು.
ಎಲ್ಲ ಕಾರಣ ಹಾಕ್ಬಿಟ್ಟು ಬಿಡಿ ಪುನಃ ಅಷ್ಟೇ, ಸಿಕ್ಕುತ್ತೆ ಸಿಗ್ಲಿ.
ರಾಮ್ ಒಂದೊಂದು ಕೆಲಸ ಮಾಡೋದಲ್ಲ, ಒಂದು ತಲೆ ಹೊಡಿಬೇಕು ನಿಮಗೆ. ಇದು ಬೇರೆ ಮುಂದಿದೆ.
ಇಷ್ಟು ದೊಡ್ಡ ಮೀನು
ಸಿಕ್ಕಿದ್ರಿಲ್ಲ ಆರು ಏಳು ಕೆ ಜಿ ಇದೆ ಸಿಗೋದು ಪಕ್ಕ. ನೋಡ್ಕೊಳ್ಳಿ, ಮೀನ್ ಜೊತೆಗೆ ತಿಮಿಂಗಲ ಬಂದ್ರೆ ಬಂದ್ಬಿಟ್ಟತ್ತು
ಬರಕ್ಕೂ ಇಲ್ಲ.
ಸುಮ್ಮನೆ ನಿನ್ನೊಂದು ನಮ್ಗೆ ನಮ್ಗೆ ಎಷ್ಟು ಚಂದ ಎಂಜಾಯ್ ಮಾಡ್ತಿದೀವಲ್ಲ ನಾವು.
ಅಲ್ವಾ? ಸಖತ್ ಎಂಜಾಯ್ ಮಾಡ್ತಾ ಇದ್ವಿ
ಮೊಬೈಲ್ ಗೇಬಲ್ ಎಲ್ಲ ಬಿಟ್ಟು ಬರಮ್ಮ ಮೊಬೈಲ್
ಅಲ್ವಾ? ಸಾಕು, ಅವೆಲ್ಲ ಆಫ್ಲೈನ್ ಜೀವನ ಇರ್ಬೇಕಂತ ನೋಡಿ ಗಾಯ್ಸ್.
ಅದೆಲ್ಲ ಅಲ್ಲ, ಆಫ್ಲೈನ್ ಜೀವನ ಇರ್ಬೇಕು.
ಇಂಥ ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮಗೆ? ಹೊಡೀರಿ ಚಪ್ಪಾಳೆ.
ಮೊಬೈಲ್ ಎಲ್ಲ
ನೋಡಿ, ಸಿವಿಲ್ ಇಂಜಿನಿಯರ್ನ ನೀವೇನೋ ನೋಡಿಲ್ಲ ಅಂದ್ರೆ ನೋಡಿ ಇಲ್ಲಿ ಕೂತವ್ರೆ ಸುದರ್ಶನ್ ಮತ್ತೆ ಧನಂಜಯ್ ಅಂತ.
ಎಲ್ಲಿ ಹೋದ
ಬಸ್ಸು
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ನೀರಿಗೆ ಇಳಿಬೇಡಿ ಅಣ್ಣ, ಪುಣ್ಯಣ್ಣ, ಇರೋದು ನೀವು ಒಬ್ಬರೇ.
ಕರ್ನಾ ಹ್ಮ್ ಆ ಒಂದು, ಆ ಎರಡು, ಆ ಮೂರು.
ಎಲ್ಲ ಕೊಡು. ಒಂದು ಎರಡು ಹಾಕೋಣ ಬೇರೆ.
ಓಹೋ ಹೋ ಹೋ, ಓಯ್ ಸಬಾಸ್, ಹೋಯ್ತು ಒಂದ್ ಕಿಲೋಮೀಟರ್ ದೂರ.
ಅದು ಖಾಲಿ ಆಗೈತೆ.
ಅದು ಆರ್ತು.
ಆಳ ಇದೆ.
ವಾ,
ಓಹೋ,
ಏನದು?
ಮೀನು
ಏನು ಹೇಳ?
ಮೀನು
ಮೀನು ನಿಜ ದೊಣ್ಣೆ ಆಳವತ್ತು ಸರಿಯಾಗಿ.
ದ
ದೊಣ್ಣೆ ಇಲ್ಲ.
ಹಾಗಂಡೆ.
ಸಬಾಸ್.
ಅಂತೂ ಇಂತೂ ಮೀನಂತೂ ಸಿಕ್ಕಿಲ್ಲ. ಮೀನು ಸಿಕ್ತೋ ಇಲ್ವೋ ಅದು ಮುಖ್ಯ ಅಲ್ಲ, ಆದರೆ ಇದರಿಂದ ನಾನೇನು ಕಲಿತೆ, ನನಗೇನು ಸಿಕ್ತು ಅಂತ ಯಾರಾದರೂ ನನ್ನ ಕೇಳಿದ್ರೆ, ಇದರಲ್ಲಿ ನನಗೆ ಸಿಕ್ಕಂಥ ದೊಡ್ಡ ಸಂಪತ್ತು ಏನಂದರೆ ಒಂದು ಜೀವವನ್ನು ಉಳಿಸಿದ ನೆಮ್ಮದಿ. ಸ್ವತಂತ್ರವಾಗಿರೋ ಜೀವಿಯನ್ನು ಹಿಡಿದು ಹಿಂಸೆ ಮಾಡೋದಕ್ಕಿಂತ ಅದನ್ನು ಸ್ವತಂತ್ರವಾಗಿ ಇರೋದಕ್ಕೆ ಬಿಡೋದ್ರಲ್ಲೇ ಖುಷಿ ಜಾಸ್ತಿ ಇದೆ.